ವಿಡಿಯೋ ಕೊನೆಯಲ್ಲಿ Long Hara design ಮತ್ತು ಆಮೇಲೆ ಬಾಜು ಬಂದಿನ ಡಿಸೈನ ಮತ್ತು ಎರಡು ಥರ ಜುಮ್ಕಾ ಡಿಸೈನ್ ಅಂತೂ ಸಖತ್ತಾಗಿದ್ದು, ಹಾಗಾಗಿ ವಿಡಿಯೋ ಕೊನೆಯಲ್ಲಿ ಅದಾವು. ದಯವಿಟ್ಟು ವಿಡಿಯೋನ ಫುಲ್ ನೋಡಿರಿ. ಖುಷಿಗೆ ಕೇಕ್ ಕೇಕ್ ಅನ್ನಂತಲೇ ಕೇಕು ಅಂತಂದು ಇದನ್ನು ಮಾಡಾತಿದ್ಲು. ಹಾಗಾಗಿ ಒಂದು ಸ್ವಲ್ಪ ಬೇಕ್ರಿಗೆ ಹೋಗಿ ಬರಬೇಕಿತ್ತು. ಹಂಗೆ ಆಕಿನ ಯಾವಾಗೂ ನಾವು ಕೇಕ್ ತಿಂದಿರಲಿಲ್ಲ, ಹಾಗಾಗಿ ಕೇಕ್ ತಿನ್ಬೇಕಂತ ಹೋಗಿದ್ವಿ.
ಅದು ತಿನ್ನಂಗಿಲ್ಲ ಅಕ್ಕ ಆಕೆ. ತಡಿ ಒಂದು ನಿಮಿಷ. ಯಾವ ಬೇಕಮ್ಮ ಕೇಕ್? ಕೇಕ್ಸ್ ಯಾವ ಬೇಕು? ಅಣ್ಣ ಬಾ, ಕೇಕ್ ತಿನ್ ಬಾ ಅನ್ನು. ಫಲ. ಅಮ್ಮ ಕೇಕ್ ತಿತ್ತೆ, ಮತ್ತೇನು ಬೇಕು ನೋಡ್ತು ನೀನು? ಕೇಕ್ ತಿತ್ತೀಯಾ?
ಖುಷಿಗೆ ಒಂದು ಸ್ವಲ್ಪ ರೀಲ್ಸ್ ಮಾಡಿಸ್ಬೇಕಂತಂದು ಅನ್ಕೊಂಡ ಹರಸಾಹಸನ ಪಟ್ಟಬೇಕಾಗಿತ್ತು. ಯಾಕಂತಂದ್ರೆ ವಾಚ್ ಹಾಕೋತ್ನಂತ ಮೊದ್ಲು ಅಂತಾಳ, ಆಮೇಲೆ ವಾಚ್ ವಲ್ಲೆ, ವಿಡಿಯೋ ಸ್ಟಾರ್ಟ್ ಮಾಡಂತಲೇ ವಾಚ್ ವಲ್ಲೆ, ಬ್ಯಾಗ್ ವಲ್ಲೆ ಅಂತಂದ್ಲು. ಸಿಕ್ಕಾಪಟ್ಟೆ ಕಿರಿಕ್ ಮಾಡಿಬಿಡ್ತಾಳೆ. ಒಂದು ವಿಡಿಯೋ ಆಗ್ಬೇಕಾದ್ರೆ ನನಗಂತೂ ಸಾಕಾಗಿನ ಹೋಗ್ಬಿಡ್ತೈತಿ. ವಿಡಿಯೋ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ತಲೆ ಹರಟೆ ಮಾಡ್ತಾಳೆ. ಏನಂತ ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರಿ ಅಂತಂದ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಏನಪ್ಪ ಅಂತಂದ್ರೆ ನಾವು ಜಾತ್ರೆಗೆ ಹೊಂಟಿದ್ವಿ ರೀ. ನಾಳೆ ಮತ್ತು ನಾವು ಊರಿಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಇವತ್ತು ಜಾತ್ರೆಗೆ ಹೋಗಿ ಬಂದ್ರ ಆತಂತಂದು ಹೊಂಟಿದ್ವಿ. ಮತ್ತು ಅದ್ರಾಗ ಬೇರೆ ನಾವು ಬಸ್ ಅದಾವ ಅಂತಂದು ಬಸ್ ಸ್ಟಾಪಿಗೆ ಬಂದೀವಿ. ಬಸ್ ಬೇರೆ ಇದ್ದಿದ್ದಿಲ್ಲ. ನಾವು ಸಂಜೆ ಮುಂದೆ ಹೊಂಟಿವಿ 5 ಗಂಟೆಗೆ. ಮತ್ತು ಅದ್ರಾಗ ಬೇರೆ ಬಿಸಿಲಂತೂ ಸಿಕ್ಕಾಪಟ್ಟೆ ಐತಲ್ಲ, ಅವಾಗ 5 ಗಂಟೆ ಆದರೂ ಬಿಸಿಲು ಉರಿಯಾಕತ್ಬಿಟ್ಟಿತ್ತು. ಹಾಗಾಗಿ ನಾವು ಭಾಳ ಜನ ಇದ್ದೀವಲ್ಲ, ಆಟೋಕ್ಕೂ ಇದು ಆಗಲಿಲ್ಲ. ಹಂಗೆ ಹತ್ತಂಗೆ ಕುತ್ಕೊಂಡು ಹೋದಿವಿ. ಮತ್ತು ಅದ್ರ ಬೇರೆ ನಮ್ಮ ಮನ್ಯಾಗ ಕಾರ್ ಒಂದು ರಿಪೇರಿಗಿತ್ತು, ಹಾಗಾಗಿ ಕಾರ್ ಅಂತೂ ಇದ್ದಿದ್ದಿಲ್ಲ. ಹಂಗೆ ಆಟೋಕ್ಕೆ ಹೋದ್ರಾತಂತಂದು ಆಟೋಕ್ಕೆ ಹೋದಿವಿ. ಮತ್ತು ಅಷ್ಟೊತ್ತಾಗೆ ಖುಷಿನೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಾತಿದ್ಲು. ಆಕೆ ಈ ರೀತಿ ಹೊರಗಡೆ ಹೋಗೋದಂದ್ರೆ ಭಾಳ ಇಷ್ಟ ಆಗ್ತೈತಿ. ಹಾಗಾಗಿ ನಾವು ಇಲ್ಲಾಂದ್ರೆ ಒಂದು 9 ಜನ ಹೋಗಿದ್ವಿ ಹಂಗೆ. ಮತ್ತು ಆಮೇಲೆ ಅದರ ಬೇರೆ ರಶ್ ಇದ್ದಿದ್ದಿಲ್ಲ ನಾವು ಹೋಗುಕ. ಮತ್ತು ರಶ್ ಇನ್ನು ಎಲ್ಲರೂ ಸಂಜೆ ಮುಂದೆನೇ ಬರ್ತಾರೆ, ಯಾಕಂತಂದ್ರೆ ಲೈಟಿಂಗ್ ಅಂತೂ ನೋಡ್ತಾರಲ್ಲ, ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ಜೋಕಾಲಿ ಅಂತೂ ಆಡೋದು ಇದ್ದರೆ ಸಂಜೆ ಮುಂದೆನೇ ಬರ್ತಾರೆ. ಹಂಗೆ ಫಸ್ಟ್ ಒಮ್ಮೆ ಮಠಕ್ಕೆ ಹೋಗಿ ಬಂದ್ರೆ ಆತು ಅಂತಂದು ಫಸ್ಟ್ ಮಠಕ್ಕೆ ಹೋಗಿ ಆಮೇಲೆ ಜಾತ್ರೆ ಮಾಡಿದ್ರೆ ಆತು ತಗೋ ಅಂತಂದು ಫಸ್ಟ್ ಮಠಕ್ಕೆ ಹೋದ್ವಿ. ಮಠಕ್ಕೆ ಹೋದಾಗಂತೂ ಸಿಕ್ಕಾಪಟ್ಟೆ ಪ್ರಶಾಂತಿ ಇತ್ತು. ಯಾಕಂತಂದ್ರೆ ಜನನ ಯಾರೂ ಇದ್ದಿದ್ದಿಲ್ಲ ಅವಾಗ. ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ಜನ ಬರಾತಿದ್ರು. ನಾವು 6 ಗಂಟೆ ಆಗಿತ್ತು ಮಠಕ್ಕೆ ಹೋದಾಗ. ಹಂಗೆ ಮತ್ತೀಗ ಜನನೂ ಕಡಿಮೆ ಅದಾರ, ದರ್ಶನನೂ ಆಗ್ತೈತೆ ಬಿಡು ಅಂತಂದು ದರ್ಶನ ಮುಗಿಸ್ಕೊಂಡ ಮೊದ್ಲು. ಆಮೇಲೆ ಹಂಗೆ ಅದ್ರ ಸುತ್ತಮುತ್ತಲು ಅನುಭವ ಮಂಟಪ ಕಟ್ಟಿದ್ರು. ಅದೊಂಥರ ಕಮಲ್ ಹೂವಿನ ಗತೆನೋ ಕಾಣ್ತಿತ್ತು. ಎಷ್ಟು ಚೆನ್ನಾಗಿ ಕಟ್ಟಾರ. ಈ ಜಾತ್ರೆಗೆ ಯಾರ ಹೋಗಿದ್ರೆ ನನಗೆ ಕಮೆಂಟ್ ಮಾಡಿರಿ. ಮತ್ತು ಹಂಗೆ ಖುಷಿನೂ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಬಂದ್ರೆ ಆತಂತಂದು. ಅದ್ರಾಗ ಬೇರೆ ಕಾಲಂತೂ ಸಿಕ್ಕಾಪಟ್ಟೆ ಸುಡಾಕ್ತಿದ್ವು, ಇನ್ನಾದರೂ ಸುಡಾಕ್ತಿದ್ವು. ಅದಕ್ಕೆ ಖುಷಿಗೆ ಶೂಸ್ ಏನು ಕಳಿಸ್ಲಿಲ್ಲ. ಹಾಗಾಗಿ ಆಕಿ ಮತ್ತು ಕೆಳಗೆ ನಡಿತೀನಿ ಅಂದ್ಲು. ಅದ್ರಾಗ ಬೇರೆ ಕಾಲು ಕೆಟ್ಟ ಸುಡಾಕತ್ಬಿಟ್ಟಿದ್ದು. ಹಂಗೆ ದರ್ಶನ ಅಂತೂ ಮುಗಿಸ್ಕೊಂಡು ಆಮೇಲೆ ಜಾತ್ರೆಗೆ ಅಡ್ಡಾಡಿದ್ರೆ ಆತಂತಂದು ಒಂದು
ನಿಂದ್ರಿ ಅಲ್ಲಿ ನೀವಿಬ್ರು, ಫೋಟೋ ತೆಗಿತೀನಿ ನಾನು ನಿಮ್ದು ಫಸ್ಟ್.
ಆನಿಮೆ ಕುಂದ್ರಸ್ತೀನಿ ಆನಿಮೆ.
ಆನಿಮ ಕುಂದ್ರತ್ಲ ಆಕಿ. ಹಾಯ್ ಮನುಜ್, ಅಲ್ಲಿ ಕುಂದಿರ್ತಿ. Elephant elephant. ಅಯ್ಯಯ್ಯ ಬಾಯ, ಅದಕ್ಕೇನು ಇದೆ ಐತೆನಾ?
ಹಾಯ್ ಬಾಯ್.
ಏನ್ ನೋಡತ್ತೀರಿ ಖುಷಿ ಮೇಡಮ್? ಈ ಚಂದ ಐತ್ ನೋಡಿದ, ಈ ಚಂದ ಅನು ಚಂದ ಅನಿಸ್ಲ ನೋಡಿ. ಕೇಳಕ್ಕ ತಗೋತಿರ್ ತಗೋ, ಅವ್ರೇನ್ ಈಗ ಹಾಕೋತಾರ ಇನ್ನ ನಾವಾದ್ರ.
ನಮ್ಗಾದ್ರ ಅಸಹ್ಯ.
ಹಾ.
ಸರ್ಗಳಂತೂ ವೆರೈಟಿ ವೆರೈಟಿ ಡಿಸೈನ್ ಅಂತೂ ಬಂದಿದ್ದು. ಮತ್ತು ಅದರ ಬೇರೆ ಬ್ಯಾಂಗಲ್ಸ್ ಅಂತೂ ನಂಗೆ ಭಾಳ ಇಷ್ಟ ಆದ್ವು ಈ ಕಲರ್ ಅಂತೂ. ಅವನ್ನ ನಾನು ತೊಗೋಬೇಕಂತ ಅಂದ್ಕೊಂಡೆ, ಹೊಳ್ಳಿ ಬಂದು ತೊಂದ್ರೆ ಆತತ್ ಅಂದ್ಕೊಂಡು ಹಂಗೆ ಮರ್ತು ಹೋಗ್ಬಿಟ್ನಿ. ಯಾಕಂತಂದ್ರೆ ಒಂದು ಸ್ವಲ್ಪ ಮೊದ್ಲು ಕಾಸ್ಟ್ಲಿ ಹೇಳಿದ, ಆಮೇಲೆ ಅವ ಕೊಡಲೇ ಇಲ್ಲ. ಅದ್ರಾಗ ಬೇರೆ ಇವತ್ತು ಫಸ್ಟ್ ಡೇ ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಾಸ್ಟ್ಲಿ ಹೇಳ್ಯಾರ ಅಂತಂದ್ರು. ಆಮೇಲೆ ಒಂದು ಸ್ವಲ್ಪ ದಿನ ಆದಿಂದ ತೊಗೊಂಡ್ರೆ ಆತು ಬಿಡು ಅಂತಂದು ಸುಮ್ಮನೆ ಹಂಗೆ ಬಿಟ್ನಿ. ಬಟ್ ಬಳೆ ಅಂತೂ ಚೆನ್ನಾಗಿ ಅನಿಸಿದ್ದು ನನಗೆ, ಕಲರ್ ವೆರೈಟಿ ವೆರೈಟಿ ಇದ್ದು. ಸ್ಲಿಪ್ಪರ್ ಅಂತೂ ಎಷ್ಟೊಂದು ಅಂಗಡಿ ಬಂದಿದ್ದು ಅಂದ್ರೆ ಸ್ಲಿಪ್ಪರ್ದು ಸಿಕ್ಕಾಪಟ್ಟೆ ಅಂಗಡಿ ಬಂದಿದ್ದು. ಇಲ್ಲ ಅಂತಂದರೂ ಅದ್ರದ್ದು ಒಂದು 10-12 ಸ್ಲಿಪ್ಪರ್ ಅಂಗಡಿನ ಬಂದಿದ್ದು. ಎಷ್ಟು ವೆರೈಟಿ ಆಫ್ the collection ಇದ್ದು ಅಂದ್ರೆ ಭಾರಿ ಚಂದ ಇದ್ವು. ಅದ್ರಾಗ ಬೇರೆ ಯಾವ್ದು ತೊಗೊಲಿ ಯಾವ್ದು ಬಿಡಲಿ ಅನ್ನುವಂಗೆ. ಅದ್ರಾಗ ಹುಡುಗಿಯರಿಗೆ ಬೇರೆ ಚಪ್ಪಲ್ ಅಂತಂದ್ರೆ ಭಾಳ ಇಷ್ಟ ಆಗ್ತಾವಲ್ಲ, ಹಾಗಾಗಿ ನನಗಂತೂ ಸ್ಲಿಪ್ಪರ್ ಅಂತಂದ್ರೆ ಭಾಳ ಇಷ್ಟ ಅದು. ಹಂಗೆ ನಾನು ಮತ್ತು ಆಮೇಲೆ ಖುಷಿ ಒಂದು ಜೊತೆ ತೊಗೊಂಡಿವಿ. ಹಂಗೆ ಟೆಡ್ಡಿ ಬಿಯರು ಒಂಥರ ಕ್ಯೂಟ್ ಇತ್ತು ಅದು ಆಮೆಗತೆ.
ಹಂಗ
ಹಂಗೆ ತೊಗೋಬೇಕಂತ ಅಂದ್ಕೊಂಡಿವಿ, ಬಟ್ ಕಾಸ್ಟ್ಲಿ ಭಾಳ ಹೇಳಿದರು. ಹಂಗೆ ಜೋಕಾಲಿ ಆಡಿಸ್ಬೇಕು ಖುಷಿನತ್ತು ಅಂತಂದು ಹೋದಿವಿ. ಮತ್ತು ಬೇರೆ ಟೈಮ್ ಒಂದು ಆಗ್ತೈತಲ್ಲ, ಮತ್ತು ಟೈಮ್ ಆದ್ರೆ ಬಸ್ಸೂ ಇರಂಗಿಲ್ಲ. ಹಾಗಾಗಿ ಜಲ್ದಿ ಹೋದ್ರೆ ಆತು ತಗೋ ಅಂತಂದು ಹಂಗೆ ಹೋದಿವಿ. ಅಲ್ಲೇ ಜೋಕಾಲಿ ಅಂತಲೇ ಆಟ ಆಡಿಸ್ಬೇಕಂತಂದು. ಅಷ್ಟು ತನಕ ಖುಷಿನೂ ಆಟ ಆಡಿದ್ದು. ನಾ ಎಲ್ಲೇ ಹೆದರ್ತಾಳೇನೋ ಅಂತ ಅಂದ್ಕೊಂಡೆ. ಮತ್ತು ಜೋಕಾಲಿ ಒಳಗೆ ಸಾಂಗ್ ಹಾಕಿದಾರಲ್ಲ, ಅದನ್ನಂತೂ ಕೇಳಿ ಡ್ಯಾನ್ಸ್ ಮಾಡಾತ್ಬಿಟ್ಟಿದ್ಲು. ಮತ್ತು ಆಕಿ ಸಾಂಗ್ ಒಂಥರ ಆಕೆಗೆ ಹೊಸದು ಇರುತ್ತಲ್ಲ, ಹಾಗಾಗಿ ಆಕೆಗೆ ಈ ಥರ ಹೊರಗಡೆ ಹೋಗೋದಂದ್ರೆ ಭಾಳ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಅದ್ರಾಗ ಆಟೋ ಒಳಗಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಹೋದ್ಲು ಆಕಿ.
ಈ ರೀತಿ ಹೋಗೋದಂದ್ರೆ ಭಾಳ ಇಷ್ಟ ಆಗ್ತೈತಿ. ಅಷ್ಟೊತ್ತನ ಕತ್ಲೂ ಆಗ್ಬಿಡ್ತು. ಅಷ್ಟೊತ್ತನ ಲೈಟಿಂಗ್ನು ಹತ್ತಿದ್ವು ಎಲ್ಲ ಜೋಕಾಲಿವು. ಹಂಗೆ ಆಕಿನ ಖುಷಿನ ಆಡ್ಸಿದ್ರ ಆತಂದ ಫಸ್ಟ್ ಕಾರ್ನಾಗ ಕುಂದ್ಸೀನಿ. ನಾ ಎಲ್ಲ ಹೆದರ್ತಾಳೇನೋ ಅಂತಂದು ಒಬ್ಬ ಹುಡುಗ ಇದ್ದ ಜೊತೆಗೆ, ಅವನ ಜೊತೆ ಕುಂದ್ಸೀನಿ. ಮತ್ತು ಅಷ್ಟೊತ್ತನ ಆಕಿಗೆ ಗ್ರಿಪ್ಪಾಗಿ ಹಿಡ್ಕೋಕು ಬರಲಿಲ್ಲ, ಅದು ಒಂದು ಸ್ವಲ್ಪ ಹಿಡ್ಕೊಂಡು ಕೂತ್ಲು. ಅಂದರೂ ನಾನು ಒಂದು ಸ್ವಲ್ಪ ಒಂದು 10 ನಿಮಿಷ ಅಷ್ಟೇ ಆಡ್ಸೀನಿ ಅಷ್ಟೆ. ಮತ್ತು ಯಾಕಂತಂದ್ರೆ ಬಿದ್ದಿಗಿದ್ಲಂದ್ರೆ ಇದು ಅನ್ನೋ ಹೆದರಿಕೆ ಬರಾಕತ್ತಿ, ಹಾಗಾಗಿ ಭಾಳ ಆಡ್ಸಕ್ಕೆ ಹೋಗಲಿಲ್ಲ ನಾನು. ಒಂದು ಸ್ವಲ್ಪ ಆಡ್ಸೀನಿ. ಮತ್ತು ಅದ್ರ ಬೇರೆ ಅವರಿಗೆ ಸ್ಲೋ ಸ್ಲೋ ಅಂತ ಅನ್ನತ್ತಿದ್ನ, ಹಾಗಾಗಿ ಅವರು ಸಾಕು ಕೊಟ್ಬಿಟ್ರು. ಮತ್ತು ಅದ್ರ ಬೇರೆ ಇನ್ನೊಬ್ರು ಹುಡುಗರಿಗೂ ಸ್ಪೀಡ್ ಬೇಕಾಗ್ತಿರ್ತೈತಲ್ಲ, ಹಾಗಾಗಿ ಆಕಿ ಸಣ್ಣಾಕಿದಾಳಲ್ಲ, ಹಾಗಾಗಿ ನಾನು ಬ್ಯಾಡ ಬಿಡ್ರಿ ಅಂತಂದು ಇಸ್ಕೊಂಡ್ಬಿಟ್ನಿ. ಕಾರ್ ಅಂತೂ ಆಡಿಸಿದ್ನಿ. ಆಮೇಲೆ ಇನ್ನೊಂದು ಹತ್ತಿಸ್ಬೇಕು ಅಂದ್ಕೊಂಡು ಮತ್ತು ಆಮೇಲೆ ಹೆದರ್ಗಿದ್ದಾಳೆ ಬಿಡು ಅಂತಂದು ಹತ್ತಿಸ್ಲಿಲ್ಲ. ಹಂಗೆ ಆಮೇಲೆ ವರ್ಷ ಅನುಷರು ಅಲ್ಲೇ ಜೋಕಾಲಿ ಆಡಕ್ಕೆ ಹೋಗಿದ್ರು, ಅದಕ್ಕೆ ನಾವು ನಿಂತಿದ್ದೆ. ಮತ್ತು ಅವ್ರು ಬಂದ್ರೆ ಆಯಿತು ಇದನ್ನ ಆಡಿದ್ರೆ ಆತಂದ ಅಂತಂದು ಅನ್ಕೊಂಡು ನಿಂತಿದ್ನಿ. ಅಷ್ಟೊತ್ತು ಅನ್ಕೊಂಡ್ರೆ ಅವರು ಬಂದರು. ಹಂಗೆ ಮೇಲ್ಗಡೆ ಹೋದ್ವಿ ನಾವು. ಅದೊಂದು ಆಟ ಅಷ್ಟೇ ಆಡಿದ್ವಿ. ಮತ್ತು ಅದ್ರ ಬೇರೆ ಅದು ಸ್ಪೀಡ್ ಭಾಳ ಇದ್ದಿದ್ದಿಲ್ಲ. ಮತ್ತು ಖುಷಿನೂ ಕರ್ಕೊಂಡು ಹೋದ್ನಿ. ಮತ್ತು ಸ್ಪೀಡ್ ಇದ್ದರೆ ಹೆದರ್ತಾಳೆ ಬಿಡು ಅಂತಂದು ಉಳ್ಕಿದ್ದು ಯಾವುದು ಆಡಿಸ್ಲಿಲ್ಲ, ಅದೊಂದು ಆಡಿ ಬಂದ್ವಿ. ಅಷ್ಟೊತ್ತು ಅನ್ಕೊಂಡ್ರೆ ಟೈಮ್ನು ಆಗ್ಬಿಡ್ತು. ಯಾಕಂತಂದ್ರೆ ರಶ್ ಭಾಳ ಇತ್ತು. ಹಾಗಾಗಿ ನಾವು ಅಡ್ವಾನ್ಸ್ ಟಿಕೆಟ್ ತೊಗೊಂಡು ನಿಂತಿದ್ವಿ. ಹಾಗಾಗಿ ರಶ್ ಭಾಳ ಇದ್ದಿದ್ದ ಸಂಬಂಧ ಅಲ್ಲೇ ಮೇಲ್ಗಡೆ ನಿಂತ್ರಾತತ, ಮತ್ತು ಕೆಳಗಡೆ ನಿಂತ್ರಂತೂ ಜಾಗ ಸಿಗಲ್ಲ. ಹಾಗಾಗಿ ಮೇಲ್ಗಡೆ ಅಲ್ಲೇ ನಿಂತ್ರಾತಂತಂದು ನಿಂತಿದ್ವಿ. ಅದ್ರಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಮತ್ತು ಅದ್ರಾಗ ಬೇರೆ ಅದಂತೂ ಇನ್ನೊಂದು ಜೋಕಾಲಿ ಅಂತೂ ಸಿಕ್ಕಾಪಟ್ಟೆ ಹೆದರಿಕೆ ಬಂದವೈತಲ್ಲ, ಹಾಗಾಗಿ ಅಲ್ಲಿ ಹತ್ತಿದ್ವಿ. ಅವಾಗಂತೂ ಸಿಕ್ಕಾಪಟ್ಟೆ ಹೆದರಿಕೆ ಬಂತು. ಅದ್ರ ಸಂಬಂಧ ಹಂಗೆ ಅಲ್ಲೇ ಖುಷಿ ಡ್ಯಾನ್ಸ್ ಮಾಡ್ತೀನಿ ಮಾಡ್ತೀನಿ ಅಂತಂದು ಇದನ್ನು ಮಾಡತ್ತಿದ್ಲು. ಸಾಂಗ್ ಬೇರೆ ಹಚ್ಚಿದ್ರು. ಮತ್ತು ಆಚೆ ಕಡೆ ಒಂಥರ ಈ ರೀತಿ ಜಾತ್ರೆ ಅಂದ್ರೆ ಭಾಳ ಇಷ್ಟ ಆಗ್ತಾವಲ್ಲ, ಎಲ್ಲರೂ ಸೇರಿ ಕೂಡಿ ಹೋಗೋದು ಮತ್ತು ಆಮೇಲೆ ಆಟ ಎಲ್ಲ ಥರ ಆಡೋದು ಭಾಳ ಇಷ್ಟ ಆಗ್ತಾವು. ಹಾಗಾಗಿ ನಾವು ಆಲ್ಮೋಸ್ಟ್ ಆಲ್ ಈ ಥರ ಜಾತ್ರೆ ಆಟ ಆಡೋದು ಇತ್ತಂದ್ರೆ ನಾವು ಫಸ್ಟ್ ಹೋಗೇ ಬಿಡ್ತೀವಿ. ಅದ್ರಾಗ ನಮ್ಮ ತಂಗಿ ಒಬ್ಬಾಕಿದ್ಲಂತಂದ್ರೆ ಸಿಕ್ಕಾಪಟ್ಟೆ ಆಟ ಆಡ್ತಿದ್ಲು. ಆಕೆ ಅಂದ್ರೆ ಭಾಳ ಇಷ್ಟಪಡ್ತಾಳೆ ಆಟ ಆಡೋಕೆ ಜೋಕಾಲಿ ಅಂತೂ. ಹಾಗಾಗಿ ವೆರೈಟಿ ವೆರೈಟಿ ಆಫ್ the ಜೋಕಾಲಿ ಇದ್ದು, ಏನು ಯಾವ್ದು ಆಡಲಿ ಯಾವ್ದು ಬಿಡಲಿ ಅನ್ನುವರ್ಗತಿನದು. ಆದ್ರೆ ಇದು ಮಾತ್ರ ಭಾಳ ಟಿಕೆಟ್, ಒಂದೊಂದು ಟಿಕೆಟ್ ಇಲ್ಲಂದ್ರೂ ಒಂದು 70-70 ರೂಪಾಯಿನ ಇತ್ತು. ಹಂಗೆ ಆಟ ಆಡಿದ್ವಿ. ಬರೀ ಜಸ್ಟ್ ಖುಷಿಯರಿಗೆ ಒಂದು ಟಿಕೆಟಿಗೆ 50 ರೂಪಾಯಿ ಇತ್ತು. ನಾವು ಇದೈತಲ್ಲ ಇದನ್ನ ಆಡಿದ್ವಿ. ಮತ್ತು ಇದೇನು ಅಷ್ಟೇನು ಸ್ಪೀಡ್ನು ಇದ್ದಿದ್ದಿಲ್ಲ, ಹಾಗಾಗಿ ಖುಷಿ ಕಂಫರ್ಟೇಬಲ್ ಆಗಿ ಕುಂದಿರ್ಬೋದು ಅಂತಂದು. ಅದ್ರಾಗ ನಾವು ಟಿಕೆಟ್ ತೊಗೊಂಡು ನಿಂತಿದ್ದೀವಲ್ಲ ಕ್ಯೂ, ಅದ್ರಾಗ ನಾ ಹೋಗ್ತೀನಿ ನಾ ಹೋಗ್ತೀನಿ ನಾ ಫಸ್ಟ್ ಫಸ್ಟ್ ಅಂತಂದು ಇದನ್ನು ಮಾಡತ್ತಿದ್ರು. ಅದ್ರ ಅದು ರಶ್ ಆಗಿಬಿಡ್ತು. ಮತ್ತು ನಮ್ಮ ಹಿಂದಿಂದ ಟಿಕೆಟ್ನು ಇದ್ದು. ಖುಷಿ ಅಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ನ ಮಾಡಿದ್ಲು ಅಂತ ಹೇಳ್ಬೋದು. ಯಾಕಂತಂದ್ರೆ ಆಕೆ ನಾವು ಕ್ಯಾಕಿ ಹೊಡಿತೀವಲ್ಲ, ಹಂಗೆ ಆಕಿ ಇದನ್ನು ಮಾಡತ್ತಿದ್ಲು, ಕೂಗಾಕತ್ತಿದ್ಲು ಕೂ ಕೂ ಅಂತಂದು. ಆಕಿ ಅಷ್ಟೇನು ಹೆದರಲಿಲ್ಲ ಆಕಿನ. ಮತ್ತು ಆಕಿಗೆ ರೂಢಿನೂ ಇದ್ದಿದ್ದಿಲ್ಲ, ಇದೇ ಫಸ್ಟ್ ಟೈಮ್. ಬಟ್ ನಾ ಎಲ್ಲೇ ಹೆದರ್ತಾಳೇನೋ ಅಂದ್ಕೊಂಡೇನೆ, ಬಟ್ ಹೆದರಲೇ ಇಲ್ಲ. ಹಂಗೆ ಆಟ ಆಡಿ ಮನೆಗೆ ಬರ್ಗೊಡ್ರನ ನಾವು 9 ಗಂಟೆ ಆಗಿ ಹೋಗಿಬಿಡ್ತು. ಯಾಕಂತಂದ್ರೆ ಜಾತ್ರೆ ಒಳಗೆ ಹೆಂಗೆ ಟೈಮ್ ಕಳಿತೈತೆ ಅನ್ನೋದು ಗೊತ್ತಾಗಲಿಲ್ಲ. ಹಂಗೆ ಎಲ್ಲರೂ ಸೇರಿ ಹೋಗಿ ಬರ್ಗೊಡೋಣ ಟೈಮ್ನೂ ಆಯ್ತು. ಮತ್ತು ಅದ್ರಾಗ ಬೇರೆ ಒಂದಿಷ್ಟು ಮಂದಿ ನಾವು ಸಾಮಾನು ಏನು ಭಾಳ ತೊಗೊಲೇ ಇಲ್ಲ, ಬರೀ ಜಸ್ಟ್ ಇವನ್ನ ಆಟ ಆಡಿದ್ವಿ. ಮತ್ತು ಹಂಗೆ ಒಂದು ಸ್ವಲ್ಪ ಸ್ವೀಟ್ ಕಾರ್ನಂತೂ ತಿಂದ್ವಿ. ಮತ್ತು ಆಮೇಲೆ ಪಟೋಟದು ಒಂದಿಟ್ಟು ತಿಂದ್ವಿ. ಅದಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಇರ್ತೈತಿ, ಕಾಮನ್ನಾಗಿ ಎಲ್ಲರೂ ಇಷ್ಟಪಡ್ತಾರಂತ ಹೇಳ್ಬೋದು. ಮತ್ತು ಅದ್ರ
ಹಾಯ್ ಅಮ್ಮ, ಅಲ್ಲಿಗೆ ಜೋಕಾಲಿಗೆ ಹೆಂಗ್ ಹೊಡೆದಿ ಕ್ಯಾಕಿ? ಹೆಂಗ? ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಸರಿ ಆತತ. ಹಾ ಹಾ. ಅಯ್ಯ, ನಿಂದದ ಇಸ್ಕೊಂಬ, ಅಜ್ಜಿದ, ಅಜ್ಜಿ ಕಡೆ ಇಸ್ಕೊಂಬ.
ಖುಷಿ. ಹಾಯ್. ಜಾತ್ರೆ ಎಲ್ಲ ಮುಗಿಸಿ ಮಠದೊಳಗೆ ಕೂತ ಆಮೇಲೆ ಗಿರ್ಮಿಟ್ ತರಕ್ಕೆ ಹೋಗಿದ್ರು ನಮ್ಮ ದೊಡ್ಡಮ್ಮರು. ಗಿರ್ಮಿಟ್ ಅಂತೂ ಫೇಮಸ್ ಅಂತ ಐತಿ ಒಂದು ಕಡೆ, ಹಾಗಾಗಿ ಅಲ್ಲೇ ತೊಗೊಂಬರ್ಬೇಕಂತಂದು ಕ್ಯೂ ಹಚ್ಚಿ ನಿಂತರು. ಭಾಳ ತಡನ ಆಗಿ ಹೋಗ್ಬಿಡ್ತು. ಅಲ್ಲೇ ಒಂದು ಅರ್ಧ ತಾಸು ಹೋಗಿದ್ರು. ಮತ್ತು ಅದ್ರಾಗ ಬೇರೆ ಗಿರ್ಮಿಟ್ ಅಲ್ಲೇ ತಿಂತ ಕುತ್ಕೊಂತ ತಿಂದ್ರೆ ಮತ್ತು ಆಮೇಲೆ ಟೈಮ್ ಭಾಳ ಆಗ್ತೈತಿ ಮನೆಗೆ ಹೋಗಕ್ಕಂತಂದು ಅಲ್ಲೇ ಜಲ್ದಿನ ಮನೆಗೆ ತೊಗೊಂಡು ಬಂದೀವಿ, ಇಲ್ಲೇ ತಿಂದ್ರೆ ಅದಂತಂದು. ಹಾಗಾಗಿ ಮತ್ತು ನಾವು ಗುಡಿಗೆ ಹೋಗೋಡ್ರ ರಶ್, ಫುಲ್ ರಶ್ ಆಗಿಬಿಟ್ಟಿತ್ತು. ಮತ್ತು ಮಂದೆಲ್ಲ ಅಲ್ಲೇ ಬಂದು ಬಂದು ತಿನ್ನಾಕತ್ತಿದ್ರು ತೊಗೊಂಡು. ಮತ್ತು ಅದ್ರಾಗ ಬೇರೆ ಇಲ್ಲೇ ಮೂರ್ತಿ ಹಚ್ಚಿದ್ರು, ಕೃಷ್ಣನ ಮೂರ್ತಿ ಅಂತೂ ಸಿಕ್ಕಾಪಟ್ಟೆ ಚಂದಾಗಿ ಚಂದ ಇತ್ತದು ಕೃಷ್ಣನ ಮೂರ್ತಿ. ನಮ್ಮ ಸಿಸ್ಟರು ತೊಗೋತೀನಿ ಅಂತ ನಾನು ಅಂದ್ಲು. ಮತ್ತು ನಮ್ಮ ದೊಡ್ಡಮ್ಮ ಬೈಯಾಕತ್ತಿದ್ಲು, ಅದ್ರಾಗ ಎಲ್ಲಿ ಇಡಾಕ ಜಾಗ ಇಲ್ಲ, ಮತ್ತು ಅದ್ರಾಗ ಬೇರೆ ಈಗ ಆಟೋದಾಗ ಹೋಗ್ಬೇಕಲ್ಲ, ಮತ್ತು ಆಮೇಲೆ ಇದೂ ಇಲ್ಲ ಅಂತಂದು ಬೈಯಾಕತ್ತಿದ್ರು. ನನಗೂ ಇಷ್ಟ ಆಗಿತ್ತು, ಬಟ್ ನನಗೂ ನಾನು ಊರಿಗೆ ಒಯ್ಬೇಕಲ್ಲ, ನನಗೆ ತೊಗೊಂಡು ಹೋಗೋಕ್ಕೂ ಆಗಂಗಿಲ್ಲ. ಹಾಗಾಗಿ ಇನ್ನೊಮ್ಮೆ ಎಲ್ಲ ಯಾವಾಗಾರ ಸಿಕ್ಕರೆ ತೊಗೋಬೇಕಂತಂದು ಅನ್ಕೊಂಡು. ಮತ್ತು ಕೃಷ್ಣನಂತೂ ಸಿಕ್ಕಾಪಟ್ಟೆ ನಂಗೆ ಇಷ್ಟ ಆಯ್ತು. ಹಂಗೆಲ್ಲ ಬಸ್ ಸ್ಟಾಪಿಗೆ ಬಂದ್ವಿ, ಬಸ್ ನೋಡಿದ್ವಿ. 9 ಗಂಟೆನೇ ಆಗಿತ್ತು. ಮತ್ತು ಬಸ್ ಅಂತೂ ಇದ್ದಿದ್ದಿಲ್ಲ ಆವಾಗ. ಹಂಗೆ ಮುಂದೆ ಹೋಗಿ ಆಟೋ ಮಾಡ್ಕೊಂಡು ಮನೆಗೆ ಹೋದ್ವಿ. ಮತ್ತು ಹಂಗಾಗಿ ಫಸ್ಟ್ ನಾವು ಅಷ್ಟೇ ಬರಾತಿದ್ವಿ, ನಮ್ಮ ಸಿಸ್ಟರ್ಸು. ಮತ್ತು ಅದಕ್ಕೆ ನಮ್ಮ ದೊಡ್ಡಮ್ಮರು, ನೀವು ಲೇಟ್ ಆಗುತ್ತೆ, ಬಸ್ ಅಂತೂ ಸಿಗಂಗಿಲ್ಲ, ಹಾಗಾಗಿ ನಾವು ಬರ್ತೀವಿ ಅಂತಂದು. ಅವ್ರು ಬಂದಿದ್ದಂತೂ ಸಿಕ್ಕಾಪಟ್ಟೆ ಚಲೋ ಆಯ್ತು, ಇಲ್ಕಂದ್ರೆ ಭಾಳ ಲೇಟ್ ಆಗ್ತಿತ್ತು. ಮತ್ತು ಜಾತ್ರೆ ಬೇರೆ ಹೆಂಗೆ ಟೈಮ್ ಹೋಗ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲಲ್ಲ. ಹಾಗಾಗಿ ನಮಗಾದ್ರೆ ನಾವು ಹೋಗಿದ್ದು 6ಕ್ಕೆ ಬಂದಿದ್ದು 9 ಗಂಟೆನೇ ಆಗಿಬಿಡ್ತಿ. ಹಾಗಾಗಿ ಲೇಟ್ನ ಆಗ್ಬಿಡ್ತಿ. ಮನೆಗೆ ಬರ್ಕೊಡ್ರೆ 9 ಗಂಟೆ ಆಗಿತ್ತು. ಅವನ ಬಂದಿಂದ ತಿಂದ್ವಿ ಅಷ್ಟೆ.
ವಾವ್ ಅನು ವಾವ್.
ಹಂಗಳ್ತಾಳು. ಎಷ್ಟರ ಇರ್ಬೋದು ನೋಡಿಕಿದ. ಖುಷಿ ಅಂತೂ ಸಿಕ್ಕಾಪಟ್ಟೆ ಓಡಾಳಾಗ್ಬಿಟ್ಟಾಳು. ಇದಂತೂ ಏನೂ ಗೊತ್ತೇ ಇದ್ದಿದ್ದಿಲ್ಲ ಆಕಿಗೆ.
ಹಂಗನ ಗೇಟ್ ಹಾಕುದ ಕೈ ಕೈ.
ಗೇಟ್ ತೆಗಿದು ಹಾಕುದು, ನಮ್ಮ ಮನ್ಯಾಗಂತೂ ಗೇಟ್ ಇಲ್ಲ ಅಲ್ಲಿ, ಒಟ್ಟ ಗೇಟ್ ತೆಗಿದು ಹಾಕುದು ಮಾಡ್ತಾಳೆ. ಅದ್ರ ಬೇರೆ ಚೇರ್ ಕೆಳಗಡೆ ಕುಂದಿರ್ತಾಳೆ. ಈಗ ಚೇರ್ ಕೆಳಗಡೆ ಕುಂದ್ರುದು ಮತ್ತು ಆಮೇಲೆ ಅವಕ್ ಮಾಡೋದು ಮಾಡ್ತಾಳೆ. ಆಮೇಲೆ ಎಲ್ಲ ಒಟ್ಟು ಮತ್ತು ಆಮೇಲೆ ಫ್ರಿಜ್ ತೆಗಿಯಕ್ಕೆ ಹೋಗ್ತಾಳೆ. ಫ್ರಿಜ್ ಅಂತೂ ತೆಗಿತೇ ಇದ್ದಿದ್ದಿಲ್ಲ ಆಕಿ. ಇಲ್ಲಿ ಬಂದನ ಆಲ್ಮೋಸ್ಟ್ ಅಲ್ಲೆಲ್ಲ ಕಲ್ಕೊಂಡು ಬಿಟ್ಲಕ್ಕಿ. ಫ್ರಿಜ್ ತೆಗೆದು ಅದ್ರಾಗಿಂದ ಮತ್ತು ಆಮೇಲೆ ಅವು ಏನರ ಕೆಳಗಡೆ ಕವರ್ದು ಏನರ ಬಿದ್ದು ಬಿಟ್ಟಿರ್ತೈತಲ್ಲ, ಅದನ್ನು ಫ್ರಿಜ್ನಾಗ ಹೋಗಿಡ್ತಿದ್ಲು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆತಂತ ಅನ್ಕೊಂಡೇನಿ ರೀ. ಸಿಗುಣ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ನಮ್ಮ ಫ್ರೆಂಡ್ದು Long Hara ಇದು, ಮತ್ತು ಗುಂಡಿಂದು ಮತ್ತು ಡಿಸೈನ್ ಒಂದೇ ಪೆಂಡೆಂಟ್ ಬಂದೈತಿ ಈಚೆ ಕಡೆ, ಮತ್ತು ಆಮೇಲೆ ಈಚೆ ಕಡೆ ಫುಲ್ಲು ಹಿಂಗೆ ಪ್ಲೇನ ಬಂದೈತಿ. ಒಂದು ನಾಲ್ಕು ಎಳೆ ಬಂದೈತಿ ಅದು. ಅದು ಒಂಥರ ಡಿಸೈನ್ ಯುನೀಕ್ ಆಗಿತ್ತು. ಮತ್ತು ಈಗ ಅಂತೂ ಲಾಂಗ್ ನೆಕ್ಲೆಸ್ ಹಾಕ್ತಾರಲ್ಲ, ಅದಕ್ಕಿಂತ ಇದು ಬೆಟ್ರ್ ಅನ್ಬೋದು. ಇದು ಒಂಥರ ಫ್ಯಾಷನ್ ಆಗೈತೆ ನೋಡ್ರಿ ಈಗ. ಮತ್ತು ಆಮೇಲೆ ಇದು ಒಂಥರ ಡಿಸೈನ್ ಚಲೋ ಅನಿಸ್ತೈತಿ ಹಾಕೊಂಡಾಗ. ನಾ ಏನು ವೇರ್ ಮಾಡೇನು ಇದು ಮಾಡಿಲ್ಲ, ಯಾಕಂತಂದ್ರೆ ನಂಗೆ ಟೈಮ್ ಇದ್ದಿದ್ದಿಲ್ಲ. ಹಾಗಾಗಿ ಬರೀ ಜಸ್ಟ್ ಕೆಳಗಡೆ ಇಟ್ಟು ಅದನ್ನು ವಿಡಿಯೋ ಮಾಡ್ಕೊಂಡು ಚಂದ ಇತ್ತು ಒಂಥರ ಡಿಸೈನ. ಹಾಗಾಗಿ ನಿಮಗೂ ಯೂಸ್ ಆಗ್ಬೋದು ಏನು ಅಂತಂದು ಅದನ್ನು ಕ್ಲಿಕ್ ಮಾಡ್ಕೊಂಡು ಅಷ್ಟೇ. ಮತ್ತು ಆಮೇಲೆ ಇದಂತೂ ಡಿಸೈನ ಇದು 5 ತೊಲಿ ಅಂತಂತ ಹೇಳ್ಯಾರ, ಆಗ್ಬೋದು ಒಂದು ನಾಲ್ಕೂವರೆ ನಾಲ್ಕೂವರೆ ಇದ್ರಾಗೂ ಆಗ್ಬೋದೇನೋ. ಮತ್ತು ಆಮೇಲೆ ಡಿಸೈನ್ ಆ್ಯಂಟಿಕ್ದ ಐತಿದು. ಹಾಗಾಗಿ ಮತ್ತು ಒಂದು ಸ್ವಲ್ಪ ಪೆಂಡೆನ್ ಸೈಡ್ ಒಂದು ಪೆಂಡೆಂಟ್ ಕೊಟ್ಟಾರಲ್ಲ, ಅದರದ್ದು ಸುತ್ತ ಮಾವಿನಕಾಯಿ ಡಿಸೈನ್ ಟೈಪ್ ಬಂದೈತಿ. ಭಾಳ ಏನು ಬೀಟ್ಸ್ ಏನು ಬಂದಿಲ್ಲ. ಹಂಗೆ ಇದು ಬಾಜು ಬಂದ ಡಿಸೈನ್ ಮತ್ತು ಚಂದಿತ್ತು. ಹಾಗಾಗಿ ಸೇಮ್ ಬಾಜು ಬಂದಿಂದ ಡಿಸೈನ್ ಅಂತೂ ವೆರೈಟೀಸ್ ಇರಂಗಿಲ್ಲ. ಯಾಕಂತಂದ್ರೆ ಭಾಳ ವೆರೈಟೀಸ್ ನೋಡಾಕತ್ತೀವಿ ಅಂತಂದ್ರೆ ಆ್ಯಕ್ಚುಲಿ ವೆರೈಟೀಸು ಸಿಗಂಗಿಲ್ಲ. ಬಾಜು ಬಂದಿನ ಡಿಸೈನ್ ಆಲ್ಮೋಸ್ಟ್ ಆಲ್ ಒಂದು ಭಾಳ ಡಿಸೈನ್ ಇರಲ್ಲ ಅದ್ರಾಗ. ಮತ್ತು ಅದ್ರಾಗೆಲ್ಲ ಬರೀ ಸ್ಟೋನಿಂದು ಹಾಕ್ತೈತಲ್ಲ, ಹಾಗಾಗಿ ಮತ್ತು ಆಮೇಲೆ ಒಂದು ನಾಲ್ಕು ಬಂಗಾರ ಗುಂಡಿಲೆ ಒಂದು ನಾಲ್ಕು ಹಿಂಗೆ ಗುಚ್ಚು ಕಟ್ಟಿ ಕೆಳಗೆ ಒಂಥರ ಹಿಂಗೆ ಜುಮ್ಕಾ ಟೈಪ್ ಮಾಡಿರ್ತಾರಲ್ಲ, ಹಾಗಾಗಿ ಅದಷ್ಟೇ ಬರ್ತೈತಿ. ಬರೀ ಒಂದು ಕೈಗೆ ಇದು ಬಾಜು ಬಂದು 50 ಗ್ರಾಮಿಂದ ಐತಿ. 50 ಗ್ರಾಮ್ 5 ತೊಲಿದು, ಹಾಗಾಗಿ ಒಂದಾಗೈತಿ. ಮತ್ತು ನಾಲ್ಕೂವರೆದು ಆಗ್ಬೋದು. ಮತ್ತು ಕೈ ಮ್ಯಾಗ ಡಿಪೆಂಡ, ಕೈ ಒಂಚೂರು ದಪ್ಪ ಇತ್ತಂತಂದ್ರೆ 5 ಗ್ರಾಮ್ ಐದು ಸಾರಿ 50 ಗ್ರಾಮ್ ಬೇಕೇ ಬೇಕು. ಹಾಗಾಗಿ ಮತ್ತು ಡಿಸೈನ್ ಮಾತ್ರ ಸೇಮ್ ಇತ್ತು. ಆಮೇಲೆ ಜುಮ್ಕಾದು ಡಿಸೈನ್ ಒಂಥರ ವೆರೈಟಿ ಇದ್ದು ಆಕಿನೂ. ಇದು ನನ್ನ ಕಡೆ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಇದು ಈ ಥರ ಮಾಡಿಸ್ಕೋಬೇಕಂತಂದು ಫೋಟೋ ಹೊಡ್ಕೋತ್ನ್ಯಾಗ ಇದನ್ನು ವಿಡಿಯೋ ಮಾಡ್ಕೊಂಡೆ. ಬಟ್ ಇದು ಒಂಥರ ಚೆನ್ನಾಗಿತ್ತು. ಮತ್ತು ಆಮೇಲೆ ಡಿಸೈನ ಕೆಳಗಂತೂ ಅಕ್ಕಿ ಬೀಟ್ಸ್ ಬಂಗಾರದನ್ನ ಹಾಕ್ಸ್ಯಾಳ. ಮತ್ತು ಆಮೇಲೆ ಅಲ್ಲಿಗೊಂದು ಅಲ್ಲಿಗೊಂದು ಎಲ್ಲರ ಮುತ್ತಿನ ಇದು ಸ್ಟೋನ್ಸ್ ಬಂದಾವ ಅಷ್ಟೆ, ರೆಡ್ ಕಲರ.
ಅದು ಬಿಟ್ಟರೆ ಏನು ಬಂದಿಲ್ಲ. ಚಂದಿದ್ದು ಒಂಥರ, ಮತ್ತು ಭಾಳ ಹೆವಿನೂ ಅನ್ಸಂಗಿಲ್ಲ. ಮತ್ತು ಇನ್ನೊಂದು ಥರ ಜುಮ್ಕಿ ಇದ್ದು ಆಕಿನೂ ಕೆಳಗಡೆ ರೂಬಿ ಸ್ಟೋನ್ ಹಾಕಿದ್ರು. ಮತ್ತು ಅದ್ರಾಗ ಬೇರೆ ರೂಬಿ ಸ್ಟೋನ್ ಅವು ಇವು ಆಗಿಬಿಡ್ತಾವೆ. ಹಾಗಾಗಿ ಅವನ್ನ ಈಗಂತೂ ಯಾರೂ ಹಾಕ್ಸಕ್ಕೆ ಹೋಗೋದಿಲ್ಲ, ಬಂಗಾರ ಗುಂಡನ ಹಾಕಿಬಿಡ್ತಾರೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆತತ್ತ ಅನ್ಕೊಂಡಿನ್ರಿ. ಸಿಗುಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ನಮಸ್ಕಾರ ರೀ ಎಲ್ಲರಿಗೂ.